ಕಾರ್ತಿಕ ಮಾಸ ಅಂತ ಹೇಳಿದ್ರೆ ನಮ್ಮ ಮಾದಪ್ಪನಿಗೆ ವಿಶೇಷವಾದ ಪೂಜೆ ಪುನಸ್ಕಾರಗಳು ಸಲ್ಲತ್ತೆ. ಅದರಲ್ಲೂ ಕಾರ್ತಿಕ ಸೋಮವಾರದಂದು ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾರೆ. ನಮ್ಮ ಮಾದೇಶ್ವರ ಬೆಟ್ಟದಲ್ಲಿ ಹಬ್ಬದ ವಾತಾವರಣ ಸಂಭ್ರಮದಿಂದ ಮನೆ ಮಾಡುತ್ತೆ ಅಂತ ಹೇಳ್ಬೋದು. ಸೊ ಇಲ್ಲಿನ ಕಾರ್ಯದರ್ಶಿಗಳಾದಂಥ ಶ್ರೀಯುತ ರಘು ಸರ್ ನಮ್ಮ ಜೊತೆ ಇದ್ದಾರೆ. ಭಕ್ತಾದಿಗಳಿಗೆ ಯಾವ ರೀತಿ ಒಂದು ಅನುಕೂಲದ ವ್ಯವಸ್ಥೆ ಮಾಡಿದ್ದೀರಾ ಸರ್? ಯಾವ ರೀತಿ ಅವ್ರನ್ನ ನಿಭಾಯಿಸಿರ? ಯಾಕೆಂದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾರೆ, ಹೇಗೆ?
ಈಗ ಮಲೈ ಮಹದೇಶ್ವರ ಬೆಟ್ಟ ಪ್ರಾಧಿಕಾರದ ವತಿಯಿಂದ ಭಕ್ತಾದಿಗಳಿಗೆ ಸಾಕಷ್ಟು ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಕಳೆದ ದೀಪಾವಳಿಯಿಂದ ನಮಗೆ ಎಣ್ಣೆ ಮಜ್ಜನ ಹಿಂದಿನ 30ನೇ ತಾರೀಕಿನಿಂದಲೂ ಕೂಡ ಜಾತ್ರೆ ವಿಶೇಷವಾಗಿ 7 ದಿನಗಳ ಕಾಲ ನಡೆಯಿತು. ಪ್ರತಿ ಕಾರ್ತಿಕ ಸೋಮವಾರದಂತೆ 4 ಸೋಮವಾರಗಳಲ್ಲೂ ಕೂಡ ಭಕ್ತಾದಿಗಳು ಬರ್ತಾರೆ. ಇತ್ತೀಚಿನ ದಿನಗಳಲ್ಲಿ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಈಗ ನಮಗೆ ದೀಪಾವಳಿ ರಥೋತ್ಸವದಲ್ಲಿ ಸುಮಾರು ಒಂದು ದಿನದಲ್ಲಿ 5 ಲಕ್ಷ ಜನ ಭಕ್ತಾದಿಗಳು ಒಂದೇ ದಿನದಲ್ಲಿ ಬಂದಿದ್ದರು. ಅವ್ರಿಗೆ ಪ್ರಾಧಿಕಾರದ ವತಿಯಿಂದ ಅಗತ್ಯವಾದಂತಹ ಮೂಲಭೂತ ಸೌಕರ್ಯಗಳಾದಂತಹ ಕುಡಿಯೋ ನೀರು ವ್ಯವಸ್ಥೆ ಇರ್ಬೋದು, ನೆರಳಿನ ವ್ಯವಸ್ಥೆ ಇರ್ಬೋದು, ಮತ್ತು ಶೌಚಾಲಯದ ವ್ಯವಸ್ಥೆ ಇರ್ಬೋದು, ಎಲ್ಲನೂ ಕೂಡ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದೀವಿ. ಅದರ ಜೊತೆಗೆ ಧರ್ಮದ ಸಾಲಿನಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೂ ಕೂಡ, ಸರತಿ ಸಾಲಿನಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೂ ಯಾವುದೇ ತೊಂದರೆ ಆಗಬಾರ್ದು ಅಂತೇಳಿ ಅವ್ರಿಗೂ ನಡುವಿನಲ್ಲಿ ಕುಡಿಯೋ ನೀರು ವ್ಯವಸ್ಥೆ, ಫ್ಯಾನ್ ವ್ಯವಸ್ಥೆ, ಮತ್ತು ಲೈವ್ ದರ್ಶನದ ಮಾದಪ್ಪನ ಲೈವ್ ದರ್ಶನದ ವ್ಯವಸ್ಥೆ ಆಗಿರ್ಬೋದು, ಎಲ್ಲನೂ ಕೂಡ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದೀವಿ, ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ನಾವು ಕೌಂಟ್ರ್ಗಳನ್ನು ಕೂಡ ತೆಗೆದಿದ್ದೀವಿ. 500ಗೆ ಸಪ್ರೇಟ್ ಕೌಂಟ್ರು, 250 rupees ticket counter, 65 ವರ್ಷ ವಯಸ್ಸಾದ ಭಕ್ತಾದಿಗಳಿಗೆ ಸಪ್ರೇಟ್ ದರ್ಶನದ ವ್ಯವಸ್ಥೆ ಮಾಡಿದ್ದೀವಿ. ಹಾಗಾಗಿ ಯಾವ ಭಕ್ತಾದಿಗಳಿಗೂ ಕೂಡ ಮಾದಪ್ಪನ ಆಶೀರ್ವಾದದಿಂದ ಇಲ್ಲಿವರೆಗೂ ಕೂಡ ಕಿಂಚಿತ್ತೂ ತೊಂದರೆ ಕೂಡ ಆಗಿಲ್ಲ. ಎಲ್ಲರೂ ಕೂಡ ಭಕ್ತಿ ಭಾವದಿಂದ ದೇವರ ದರ್ಶನವನ್ನು ಮಾಡ್ತಾ ಇದ್ದಾರೆ, ಸೇವೆಯನ್ನು ಮಾಡ್ತಾ ಇದ್ದಾರೆ.
ಅಂಡ್ ವರ್ಷದಿಂದ ವರ್ಷಕ್ಕೆ ಭಕ್ತಾದಿಗಳ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಇದೆ. ಯಾಕೆಂದ್ರೆ ಇಲ್ಲಿನ ಪವಾಡ ಮಹಿಮೆನೇ ಹಾಗೆ, ಒಂದು ಸಲ ಬಂದವ್ರು ಮತ್ತೆ ಮತ್ತೆ ಬರಬೇಕು ಅಂತ ಒಂದು ಸಾರ್ಥಕ ಭಾವನೆಯಿಂದ ಹೋಗ್ತಾರೆ. ನೀವು ಕೂಡ ಈ ಮಾದಪ್ಪನ ಪವಾಡದ ಬಗ್ಗೆ ಮಾತಾಡೋದಾದ್ರೆ ಏನ್ ಹೇಳ್ತೀರಾ ಸರ್?
ಮಾದಪ್ಪನ ಪವಾಡ ಬಗ್ಗೆ ಒಂದೋ ಎರಡೋ ಹೇಳಲಿಕ್ಕೆ ಆಗೋದಿಲ್ಲ. ಈ ಕ್ಷೇತ್ರದ ಮಹಿಮೆನೇ ಆಗಿದೆ. ಯಾಕೆಂತಂದರೆ ಶ್ರೀಮಂತರಿಗೆ, ಹಣ ಉಳ್ಳವರಿಗೆ ತಿಮ್ಮಪ್ಪ ತಿಮ್ಮಪ್ಪ ಆದರೆ ಬಡವರಿಗೆ ಮಾದಪ್ಪ.
ಹೌದು.
ಇದೊಂದು ವಾಡಿಕೆಯ ಒಂದು ನುಡಿ ಇದೆ.
ಹಾ ಹಾ
ಹಾಗಾಗಿ ತಮ್ಮ ಕಷ್ಟಗಳನ್ನು, ಕಾರ್ಪಣ್ಯಗಳನ್ನು ಬಗೆಹರಿಸ್ಕೊಳ್ಳಿಕ್ಕೆ ಪಾದಯಾತ್ರೆ ಮಾಡಿಕೊಂಡು ದೂರದ ಊರದಿಂದ ನೂರಾರು ಮೈಲಿಗಳು ಬರೀ ಕಾಲಿನಲ್ಲಿ ನಡ್ಕೊಂಡು ಬರ್ತಾರೆ. ಆ ಭಕ್ತಾದಿಗಳಿಗೆ ಕಾಡು ಪ್ರಾಣಿಗಳೇ ಸಿಗ್ತದೆ, ಯಾವುದು ತೊಂದರೆ ಆಗಿಲ್ಲ, ಹಸಿವಾಗ್ತದೆ, ಅಲ್ಲೇ ಭಕ್ತಾದಿಗಳದ್ದು ಊಟದ ವ್ಯವಸ್ಥೆ ಮಾಡ್ತಾರೆ ದಾನಿಗಳು. ಪ್ರಾಧಿಕಾರದ ವತಿಯಿಂದ ಕುಡಿಯೋ ನೀರಿನ ವ್ಯವಸ್ಥೆ ಮಾಡ್ತೀವಿ. ನಿತ್ಯ ದಾಸೋಹ 24/7 ದಾಸೋಹದ ವ್ಯವಸ್ಥೆ ಮಾಡಿದ್ದೀವಿ.
ಹಾ
ದಾಸೋಹನು ಕೂಡ ಎಲ್ಲ ಭಕ್ತಾದಿಗಳು ತಮಿಳುನಾಡಿಂದ ಭಕ್ತಾದಿಗಳು ಬರ್ತಾರೆ, ಕರ್ನಾಟಕದ ನಾನಾ ಮೂಲೆಯಿಂದ ಬರ್ತಾರೆ. ದಾಸೋಹದಲ್ಲಿ ಆ ರುಚಿಯನ್ನು ನೋಡಿ ತಿರುಪತಿ ಥರ ಇದೆ ನಮ್ಮ ಇಲ್ಲಿ ಊಟದ ವ್ಯವಸ್ಥೆ ಅಂತೇಳಿ ಅವ್ರು ಹಿಮ್ಮಾಹಿತಿಯನ್ನು ಕೊಡ್ತಾ ಇದ್ದಾರೆ ನಮಗೆ. ನಮ್ದು ಏನಪ್ಪ ಅಂತಂದ್ರೆ ಯಾವುದೇ ಭಕ್ತಾದಿಗಳಿಗೆ ತೊಂದರೆ ಆಗಬಾರ್ದು. ಯಾಕೆಂದರೆ ಮಾದಪ್ಪನ ಹತ್ರ ಕಣ್ಣೀರು ಹಾಕಿದ್ರೆ ಅವ್ರ ಕಷ್ಟ ಅಲ್ಲೇ ಬಗೆಹರುತ್ತೆ.
ಹೌದು, ಹಾ,
ಅಷ್ಟು ಪವಾಡ ಕ್ಷೇತ್ರ ಇದು. ಇನ್ನು ಮಹದೇಶ್ವರ ಇತಿಹಾಸ ನೋಡಿದ್ರೆ ಅವ್ರ ಪವಾಡಗಳು ಸಾಕಷ್ಟಿದೆ. ಇದನ್ನು ತಮಗೆ ಗೊತ್ತಿರ್ತಕ್ಕಂಥ ವಿಷಯ.
ಖಂಡಿತ ಸರ್. ನೀವು ಭಕ್ತಾದಿಗಳಿಗೆ ಅನುಕೂಲ ಆಗ್ಲಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಒಂದು ಜೀವನ ಸಾರ್ಥಕ ಅನ್ನುವಂತ ಭಾವನೆ ಹೊಮ್ಮುವಂತೆ ಮಾಡ್ತಾ ಇದ್ದೀರಾ ಇಲ್ಲಿ ಬಂದೋರ್ಗೆ. ಆ ಮೂಲಕ ನೀವು ದೇವರಿಗೆ ಸೇವೆಯನ್ನ ಸಲ್ಲಿಸ್ತಾ ಇದ್ದೀರಾ. ನಿಮ್ಗೂ ಕೂಡ ಒಳ್ಳೇದಾಗ್ಲಿ ಅಂತ ನಮ್ಮ News 15 Kannada ಪರವಾಗಿ ನಾವು ನಿಮ್ಗೂ ಕೂಡ ಧನ್ಯವಾದ ಸಲ್ಲಿಸ್ತೀವಿ. Thank you so much sir.
ಧನ್ಯವಾದಗಳು, ಧನ್ಯವಾದಗಳು.
Thank you sir, thank you. ಹೇಳಿ, ಒಂದು ಫೋಟೋ ತಗೊಳ್ಳೋಣ, ಫೋಟೋ ತಗೊಳ್ಳೋಣ.
ನೋಡಿ, ದೇವಸ್ಥಾನ ಅನ್ನೋದು ಒಂದು ಪವಿತ್ರವಾದ ಸ್ಥಳ.
ಹ್ಮ್
ನಾನು 25 ವರ್ಷ ಹಿಂದೆ ಬಂದಿದ್ದೆ.
ಹ್ಮ್
ನಾನು ಒಬ್ಬ ವಿದ್ಯಾರ್ಥಿ ಇದ್ದಾಗ SSLC PUCಯಲ್ಲಿ ಇದ್ದಾಗ ನಾನು ದೇವಸ್ಥಾನಕ್ಕೆ ಬಂದಿದ್ದೆ. ನಮ್ಮ ಸ್ನೇಹಿತರು ಮಧ್ಯಾಹ್ನ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರು. ನಾನು ಯಾವತ್ತೂ ಎಷ್ಟೋ ಸತಿ ಇವ್ರು ಹೇಳಿದಾಗೆಲ್ಲ ನಾನು ಅದು ಡಿನೇ ಮಾಡ್ಕೊಂಡು ಬಂದಿದ್ದೆ. ಬಟ್ ಈ ದೇವಸ್ಥಾನಕ್ಕೆ ಇವತ್ತು ನಾನು ಎಲ್ಲ ಕೆಲಸ ಬಿಟ್ಬಿಟ್ಟು ಸಡನ್ನಾಗಿ 10 ನಿಮಿಷದಲ್ಲಿ ಡಿಸಿಷನ್ ತೊಗೊಂಡು ಇವತ್ತು ಮಹದೇಶ್ವರ ಬೆಟ್ಟಕ್ಕೆ ಬಂದಿದ್ದೇನೆ. ಬಂದಿದ ತಕ್ಷಣ ಒಳ್ಳೆಯ ದರ್ಶನ ಆಯಿತು, ತುಂಬ ಖುಷಿಯಾಯಿತು. ಯಾಕಂದರೆ ನಾವು 25 ವರ್ಷ ಹಿಂದೆ ಬಂದಂಥ ದೇವಸ್ಥಾನ, ನಾನು ಬಂದಾಗ ಅವತ್ತಿದ್ದಂಥ ಒಂದು ಸಿಚುವೇಶನ್ನು, ಅವತ್ತು ಬಂದಂಥ ಒಂದು ವಾತಾವರಣ, ಇವತ್ತಿನ ವಾತಾವರಣ ತುಂಬ ಅದ್ಭುತವಾದದ್ದು. ಮತ್ತು ಮಾದಪ್ಪನ ಮಹಿಮೆ ತುಂಬ ಇರೋದ್ರಿಂದನೇ ಜನಸಂಖ್ಯೆ, ಜನಾರ್ದನ ಎಲ್ಲ ಬಂದು ಇಲ್ಲಿ ಜನ ದೇವರ ಆಶೀರ್ವಾದ ತಗೋತಾ ಇದ್ದಾರೆ. ಅದೇ ಥರ ನಾನು ಬಂದು ನಮ್ಮ ಸ್ನೇಹಿತರ ಜೊತೆ ಇವತ್ತು ಆಶೀರ್ವಾದ ತಗೊಂಡು ಒಳ್ಳೆ ಖುಷಿಯಾಗಿದೆ. ನಿಮ್ಮ ಜೊತೆ ಮಾತಾಡೋದಕ್ಕೂ ಒಂದು ಖುಷಿಯಾಗಿದೆ.
ಇನ್ನೊಂದು
ಒಟ್ನಲ್ಲಿ ಮಿಸ್ ಮಾಡ್ಕೊಳ್ಳಿಲ್ಲ ನೋಡಿ, ಜೀವನ ಸಾರ್ಥಕ ಅಂತ ಫೀಲ್ ಆಗ್ತಾ ಇದೆ ನೀವು ದೇವಸ್ಥಾನಕ್ಕೆ ಬಂದದ್ಮೇಲೆ.
ಖಂಡಿತ ಖಂಡಿತ,
ಇಲ್ಲ, ಅವರು ಒಂದು ತಪ್ಪು ಹೇಳಿದ್ರು.
ಹಾ ಹಾ,
ಇವರು ನಿರ್ಧಾರ ತಗೊಂಡಿಲ್ಲ, ದೇವ್ರ ನಿರ್ಧಾರ ತಗೊಂಡಿದ್ದು ಇವನ್ನ ಕರ್ಸ್ಕೋಬೇಕು ಅಂತ.
ಅಲ್ವಾ?
ಹೌದೌದು, ದೇವರು ಖಂಡಿತ ಖಂಡಿತ, ಅದ್ರ ಬಗ್ಗೆ ಖಂಡಿತ ತುಂಬ
ಪುಣ್ಯ ಮಾಡಿರ್ಬೇಕು ದೇವರ ಸನ್ನಿಧಿಗೆ ಬರ್ಬೇಕು ಅಂದ್ರೆ.
ಯಾಕಂದ್ರೆ ಇವ್ರು 10 ನಿಮಿಷ ನಿರ್ಧಾರ ತಗೊಂಡೆ ಅಂದ್ರು, ಅದು
ಖುಷಿಯಾಗುತ್ತೆ.
ಹಾ ಹಾ,
ತಪ್ಪದು. ದೇವರು
ದೇವರ ನಿರ್ಧಾರ.
ಅಲ್ವಾ?
ನಿರ್ಧಾರ ಕೊಟ್ಟು ಬಾಪ ನೀನು ನೋಡ್ಬೇಕು ನಾನು ಅಂತ ಕರ್ಸಿದ್ದು.
ಓಕೆ, ಸೊ ಆ ದೇವರು ಪ್ರತಿ ವರ್ಷ ಕಲ್ಸ್ಕೊಳ್ತಾ ಇರ್ಲಿ, ಹೀಗೆ ದರ್ಶನ ಕೊಡ್ತಾ ಇರ್ಲಿ ಅಂತ ಪ್ರತಿ ಭಕ್ತರು ಬೇಡ್ಕೊಳ್ತಾರೆ. ನೀವೇನ್ ಬೇಡ್ಕೊಂಡ್ರಿ?
ಹೌದು ಮೇಡಮ್. ಮೇಡಮ್, ನಾವು 2-3 ಹರಕೆ ಹೊತ್ಕೊಂಡಿದ್ದೀರಿ, ಸ್ವಾಮಿ ಹತ್ರ ಕೇಳ್ಕೊಂಡಿದ್ದೀರಿ. ಒಂದು 2-3 ಸಮಸ್ಯೆಗಳಿದೆ ನಮ್ಮದು, ಬಗೆಹರಿಸಪ್ಪ ಸ್ವಾಮಿ, ತಿರ್ಗಾ ನಿಮ್ಮ ದರ್ಶನ ಭಾಗ್ಯ ಕೊಡು ಅಂತ ಕೇಳ್ಕೊಂಡಿದ್ದೀರಿ. ನಮ್ಮ ಸ್ನೇಹಿತರಿಂದ ಇವತ್ತು ಬಂದು ಒಳ್ಳೆ ದರ್ಶನ ಸಿಕ್ಕಿದೆ. ಸ್ವಾಮಿ ಪೂರೈಸ್ತಾನೆ ಅಂತ ನಂಬಿಕೆ ಇದೆ.
ಓಕೆ, ಬೆಟ್ಟದ ಮಾದಪ್ಪ ಅಂತ ಹೇಳಿದ್ರೆ ಪವಾಡಗಳು ಹಲವಾರು ಸರ್, ಹೇಳ್ತಾ ಹೋದ್ರೆ ಹೇಳ್ತಾನೆ ಹೋಗ್ಬೋದು. ಅಷ್ಟು ಒಂದು ದೇವರ ಮಹಿಮೆ. ನಾವು ನಿಜಕ್ಕೂ ಪುಣ್ಯ ಮಾಡಿದೀವಿ ಈ ದೇವಸ್ಥಾನದ ಒಳಗಡೆ ಬರೋದಕ್ಕೆ. ನಮ್ಮ ಆಡಿಯನ್ಸ್ಗೆ ಏನ್ ಹೇಳ್ತೀರಾ? ಪ್ರತಿ ಕಾರ್ತಿಕ ಸೋಮವಾರ ಪೂಜೆ ಮಿಸ್ ಮಾಡ್ಕೋಬಾರ್ದಲ್ವಾ?
ಹೌದು, ಆ್ಯಕ್ಚುಲಿ ನಂದು ಪ್ಲ್ಯಾನೇ ಇರಲಿಲ್ಲ. ನಾನು ಆ್ಯಕ್ಚುಲಿ ಇವ್ರು ಹೇಳಿದ್ದು ಲಾಸ್ಟ್ ಇಯರ್ ಹೇಳಿದ್ದೆ, ನನ್ನ ಕರ್ಕೊಂಡೋಗಿ ಈ ಇಯರ್ ಅಂತ. ಸೊ ಈ ಇಯರ್ ಆಲ್ರೆಡಿ ನಾನು ತುಂಬ ಅಡೆತಡೆಗಳು ಬಂದಿತ್ತು. ಸೊ ಆದರೂ ಹೆಂಗೋ ಟೈಮ್ ಮಾಡ್ಕೊಂಡು ಬಂದಿದ್ದೀನಿ ದೇವಸ್ಥಾನಕ್ಕೆ. ಸೊ ಎಲ್ಲರೂ ಅಟ್ಲೀಸ್ಟ್ ಕಾರ್ತಿಕ್ ಸೋಮವಾರದಲ್ಲಿ ಶಿವನ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿ ಅಂತ ಎಲ್ರಿಗೂ ಹೇಳ್ತೀನಿ. ಸೊ ತುಂಬ ಲೈಕ್ ಪುಣ್ಯ ಬರುತ್ತೆ. Like you'll have that ಏನು ಹೇಳ್ತಾರೆ, that spiritualness you'll get. ನಾನು ಕನ್ನಡದಲ್ಲಿ ಹೇಳಕ್ಕೆ ಬರ್ತಿಲ್ಲ, ಬಟ್ ಸ್ಪಿರಿಚುವಲ್ ಫೀಲಿಂಗ್ ಬರುತ್ತೆ.
ಆ ನೆಮ್ಮದಿಯ ಜೀವನ, ಸಾರ್ಥಕ ಭಾವನೆ ಸಿಗತ್ತೆ.
ಹೌದು, ಸೊ ಅಷ್ಟೇ ಹೇಳಕ್ಕೆ ಬರ್ತೀನಿ.
ಓಕೆ, ಹುಗೆ ಮಾದಪ್ಪ ಅನ್ನೇ.
ಹೊಗೆ Madappa.
Thank you, thank you.
ಚೆಲ್ಲಾಟಗಾರ, ಮೋಜುಗಾರ, ಮೋಡಿಗಾರ, ಸಂಪನ್ನಗಾರ, ಎಷ್ಟ್ ಹೇಳಿದ್ರು ಕಮ್ಮಿ ನಮ್ಮ ಮುದ್ದು ಮಾದಪ್ಪನ್ ಬೊಮ್ಮೆ. ಉಗೆ ಅಂದ್ರಪ್ಪ ಉಗೆ.
ಉಗೇ ಉಗೇ.
ಎಷ್ಟ್ ಖುಷಿ ಆಗತ್ತಲ್ಲ ಮಾದಪ್ಪನ್ ದರ್ಶನ ಮಾಡೋದಕ್ಕೆ.
ಹೌದು,
ಅದ್ರಲ್ಲೂ ಕಾರ್ತಿಕ ಸೋಮವಾರದಂದು ನಮ್ಮ ಬೆಟ್ಟದ ಮಾದೇಶ್ವರನ ಕಣ್ ತುಂಬ್ಕೊಳ್ಳೋದೇ ಖುಷಿ.
ಅಲ್ಲಿಂದ ನಾವು ಏಕೆಂದರೆ ಮಾದಪ್ಪ ನೋಡೋಕ್ಕೆ ನಾವು ತುಂಬ ದೂರ ದೂರದಿಂದ ಬರ್ತೀವಿ.
ಹ್ಮ್
ಏಕೆಂದರೆ ಇಲ್ಲಿಂದ ಕಾರ್ತಿಕ್ ಸೋಮವಾರ ಮಾಡೋದೇ ಸ್ಪೆಷಲ್ಲು.
ಹ್ಮ್ ಹ್ಮ್
ಯಾಕೆ ನೋಡಿ, ಇಲ್ಲಿ ಇವಾಗ ತಾನೇ ಒಂದು 10 ನಿಮಿಷ ಮುಂಚೆ ನೋಡಿದೆ, ಹೆಜ್ಜೆ ಹೆಜ್ಜೆಗೂ ಎಲ್ಲ ದೀಪ ಹಚ್ಚಿದ್ರು.
ಹಾ, ಹೌದು.
ಅದನ್ನು ನಾವು ಯಾವ ದೇವಸ್ಥಾನದಲ್ಲೂ ಆ ಥರ ನೋಡೋದಕ್ಕಾಗೋದಿಲ್ಲ. ನಾವು ಬೆಂಗಳೂರಿಂದ ಇಲ್ಲಿ ಬರೋದಕ್ಕೆ ಕಾರ್ತಿಕ್ ಸೋಮವಾರ ಅಂತ 15 ವರ್ಷದಿಂದ ಬರ್ತಾ ಇದ್ದೀವಿ ನಾವು. ಇದನ್ನು
15 ವರ್ಷದಿಂದ ಬರ್ತಾ ಇದಾರಂತೆ. ಅಂದ್ರೆ ಆ ಮಾದಪ್ಪನ್ ಪವಾಡ ಎಷ್ಟರ ಮಟ್ಟಿಗೆ ನಿಮ್ ಜೀವನದಲ್ಲೂ ಕೂಡ ಇರ್ಬೋದು ಅಲ್ವಾ?
ಅಷ್ಟು ಚೇಂಜಸ್ ಆಗಿರೋದಕ್ಕೆ ನಾವು ಇಲ್ಲಿವರೆಗೂ ಬರ್ತಾ ಇರೋದು. ಆ ಅಪ್ಪನ್ನ ನೋಡೋಕ್ಕೆ ಫಸ್ಟು ಬಸ್ಸಿಂದ ಬಂದು ನಾವು ಇವತ್ತು ಯಾವುದೋ ಲೆವೆಲಲ್ಲಿ ಬರ್ತಾ ಇದ್ದೀವಿ ಅಂದರೆ ಎಲ್ಲ ಆ ಅಪ್ಪಂದೇ ಎಲ್ಲ.
ಹಾ. ಹ್ಮ್ ಹ್ಮ್
ಸೊ ಅದನ್ನು ತುಂಬ
ಯಾ ಇವತ್ತು ರೋಲಾ ನಾವಿವತ್ತು ಮಾದೇಶ್ವರ ಬೆಟ್ಟದಲ್ಲಿದ್ದೀವಿ. ಭಕ್ತ ಸಾಗರದಿಂದ ದೇವಸ್ಥಾನ ಕಂಗೊಳಿಸ್ತಾ ಇದೆ. ವಿಶೇಷವಾಗಿ ಈ ಭಕ್ತರು ನೋಡಿ ಎಷ್ಟು ಭಕ್ತಿಯನ್ನ ತೋರಿಸಿದ್ದಾರೆ ಅಂದ್ರೆ, ಈ ಅದ್ಭುತವಾದ ರಂಗೋಲಿಯನ್ನ ಬಿಡಿಸೋದ್ರ ಮೂಲಕ ಮಹಾದೇವನ ಒಂದು ಪ್ರೀತಿಗೆ ಪಾತ್ರರಾಗಿದ್ದಾರೆ. ತುಂಬಾನೇ ತಾಳ್ಮೆ ಬೇಕು, ಇಷ್ಟು ದೊಡ್ಡ ರಂಗೋಲಿನ ಬಿಡಿಸಿದ್ದಾರೆ. ನಮ್ಮ ಮುದ್ದಾದ ಮಹಾದೇವನ್ಗೆ ಒಂದ್ಸಲ ಉಗೇನೆ. ಸೊ ಎಷ್ಟು ಖುಷಿ ಆಗತ್ತೆ ಈ ರಂಗೋಲಿ ಬಿಡಿಸೋದಕ್ಕೆ?
ಮಾತಾಡು.
ತುಂಬಾ ಖುಷಿ ಆಗ್ತಾ ಇದೆ ಆ್ಯಂಡ್ ನನ್ನ ಫ್ಯಾಮಿಲಿ ಸಪೋರ್ಟ್ ಮಾಡಿದ್ದಾರೆ ಇದಕ್ಕೋಸ್ಕರ.
ಆಹಾ.
ಸೊ ನೋ ಥಾಟ್ಸ್.
ಸೊ ಮಹದೇಶ್ವರನ್ ಜಪ ಮಾಡ್ತಾ ಇದ್ರೆ ಯಾವ ಕೆಲ್ಸಾನು ಕಷ್ಟ ಅಲ್ವೇ ಅಲ್ಲ ಅಲ್ಲ?
ಹೌದು ಮೇಡಮ್, ಇದೆಲ್ಲ ಮಾದಪ್ಪನ ಮಹಿಮೆ.
ನಾವು ಕೇಳ್ಕೊಂಡಿರೋದೇ ಮಾದೇಶ್.
ಮನೆ ಮುಂದೆ ಒಂದು ಚಿಕ್ಕ ರಂಗೋಲಿ ಬಿಡೋದಕ್ಕೆ ಎಷ್ಟು ನಮ್ಗೆ ಕಷ್ಟ ಫೀಲ್ ಆಗತ್ತೆ, ಬಟ್ ಇಷ್ಟು ದೊಡ್ಡ ರಂಗೋಲಿ, ಇಷ್ಟು ಭಕ್ತ ಸಾಗರ ನಡುವೆ ಎಷ್ಟು ಖುಷಿ ಆಗತ್ತೆ.
ತುಂಬಾ ಖುಷಿ ಆಗುತ್ತೆ ಮೇಡಮ್.
ಸೊ ಪ್ರತಿ ವರ್ಷ ಕಾರ್ತಿಕ ಸೋಮವಾರದಲ್ಲಿ ವಿಶೇಷವಾದ ಪೂಜೆ ಇರತ್ತೆ ನಮ್ಮ ಮಹಾದೇವನಿಗೆ. ನೋಡ್ಬೋದು ಎಲ್ಲಾ ಕಡೆ ಎಷ್ಟು ಕಲರ್ಫುಲ್ ಆದ ವಾತಾವರಣ ನಾವು ಕಾಣ್ತಾ ಇದ್ದೀವಿ. ಮಹದೇಶ್ವರನ ಒಂದು ಮಹಿಮೆ ಬಗ್ಗೆ ಹೇಳಿ.
ನಾವು ಮ್ಯಾಮ್ ವರ್ಷ ವರ್ಷ ಬರ್ತಾ ಇದ್ದೀವಿ, ವರ್ಷ ವರ್ಷ ಹಿಂಗೆ ಮಾಡ್ತಾ ಇದ್ವಿ, ಹಿಂಗೆ ಮುಂದಕ್ಕೂ ಹಂಗೆ ಮಾಡ್ತೀವಿ ಅಂತ ಅನ್ಕೊಂಡಿದ್ದೀವಿ.
ಏನಕ್ಕೆ ಅಳ್ತಾ ಇದೀಯಾ? ಏನಾಯ್ತು?
ಸ್ವಲ್ಪ ಎಮೋಷನಲ್ ಆಗ್ಬಿಟ್ಟೆ ಅಷ್ಟೇ.
ಫುಲ್ ಖುಷಿಗೆ?
ಅಂದ್ರೆ ಇಷ್ಟೆಲ್ಲ ಅಂದ್ರೆ ಖುಷಿಗೆ ಸ್ವಲ್ಪ.
ಹೌದು ಹೌದು
ಅಂದ್ರೆ ಪುಣ್ಯದ ಕೆಲ್ಸ ಅಲ್ವಾ,
ಹೌದು,
ಹೌದು
ಇಂಥ ಅವಕಾಶ ಎಲ್ಲರಿಗೂ ಸಿಗಲ್ಲ.
ಹೌದು, ಖುಷಿ
ಆ ಪುಣ್ಯ ಮಾಡಿದ್ಯಾ ನೀನು, ದೇವರ ಒಂದು ಸನ್ನಿಧಾನದಲ್ಲಿ ರಂಗೋಲಿ ಬಿಡಿಸುವಂತ ಕೆಲ್ಸ.
ನಮ್ಗೆ ಹಂಗೆ ಶಕ್ತಿ ಕೊಡ್ಲಿ ದೇವರು, ಈ ಥರನೇ ಮಾಡೋದಕ್ಕೆ ಮುಂದಕ್ಕೂ ಹಂಗೆ ಕೊಡ್ಲಿ ಅಂತ ನಾವು ಬಯಸ್ಕೋತೀವಿ, ದೇವ್ರ ಹತ್ರ
ಹೌದು, ತುಂಬಾ ಖುಷಿ ಆಗ್ತದೆ.
ಓಕೆ ಸರ್.
ನಾವು ಕೇಳ್ಕೊತೀವಿ.
ಹಾ ಸರ್, ಬೇಡಿದೆಲ್ಲ ಕೊಡ್ತಾರಂತೆ ನಮ್ಮ ಮಹಾದೇವ.
ಕೊಡ್ತಾರೆ, ಅದು ನಿಜ, ಆಕ್ಚುಲಿ ನಿಜ, ಅದು ಬೇಡಿದ್ಕೆಲ್ಲ ಕೊಡ್ತಾರೆ.
ಎಸ್ ಮ್ಯಾಮ್, ಕಂಪಲ್ಸರಿ ಕೊಟ್ಟೇ ಕೊಡ್ತಾರೆ.
ಆ್ಯಂಡ್ ತುಂಬಾ ಫೇವ್ರೆಟ್ ದೇವ್ರು ನಂದು ಇದು. ಇಲ್ಲ, ಫುಲ್ ಖುಷಿ ಇದೆ.
ನೋಡಿ, ಈ ಜೈಕಾರ, ಹೌದು, ಈ ಜೈಕಾರ 77 ಮನೆಗಳಿಗೂ ಕೇಳಿಸ್ಬೇಕು. ನಮ್ಮ ಮುದ್ದು ಮಾದಪ್ಪನಿಗೆ ಒಂದ್ಸಲ ಉಘೇನೆ. ಓಕೆ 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 ಮಾ, ಆ ಮಾದೇವ ಅಂತ ಹೇಳಿದ ತಕ್ಷಣ ಆ ಹಣೆಯಲ್ಲಿ ವಿಭೂತಿ ಒಂಥರ ಕಣ್ಣು ಸಾಲದು, ಎರಡು ಕಣ್ಣು ಅಲ್ವಾ?
ತುಂಬಾ ಖುಷಿ ಆಗುತ್ತೆ.
ಮಾದೇವನ ನಮ್ಮ ಕಣ್ ತುಂಬ್ಕೊಳಕ್ಕೆ.
ಮಹಾದೇವನ್ ನಂಬಿದವರು ಯಾವತ್ತೂ ಒಳ್ಳೇದೇ ಮಾಡೋದು. ಮಾದೇಶ್ವರ ನಮಗೆಲ್ಲ ಒಳ್ಳೇದು ಮಾಡ್ತಾ ಇದ್ದಾನೆ. ಪ್ರತಿ ವರ್ಷನೂ ಬರ್ತಾ ಇದೀವಿ ಸೇವೆ ಮಾಡೋದಕ್ಕೆ. ಬಂದು ಖುಷಿಯಿಂದ ಸೇವೆ ಮಾಡ್ಕೊಂಡು 3 ದಿನದ ತನಕ ಇಲ್ಲೇ ಇದ್ದು ನಾವು ಖುಷಿಯಿಂದ ಸೇವೆ ಮಾಡಿ ಹೋಗ್ತೀವಿ. ನಾವು ಮೈಸೂರಿಂದ ಬರ್ತಾ ಇರೋದು. ನಾವು ಬಸ್ ಕೊಡ್ತಾರೆ, ಒಂದು ಬಸ್ಸಲ್ಲಿ ಫುಲ್ ಎಲ್ಲರೂ ಬರ್ತೀವಿ. ಬಂದು ಅವ್ನ ಸೇವೆ ಮಾಡ್ಕೊಂಡು 3 ದಿನದ ತನಕ ಇದ್ದು ಇಲ್ಲಿ ನಾವು ಹೊರಡ್ತೀವಿ.
ಓಕೆ,
ತುಂಬ ಚೆನ್ನಾಗಿ ಭಗವಂತ ಕೊಡ್ತಾ ಇದ್ದಾನೆ ನಮಗೆ.
ಇದು ಬರೀ ಕರ್ನಾಟಕ ಅಲ್ಲ, ನಾನಾ ಭಾಗಗಳಿಂದ ಬರ್ತಾರೆ. ಭಾರತ ದೇಶದ ವಿಶ್ವದ ನಾನಾ ಭಾಗಗಳಿಂದ ಬರ್ತಾರೆ. ನೀವೆಲ್ಲಿಂದ ಬಂದಿದ್ದೀರಾ ಸರ್?
ನಾವು ಮೈಸೂರಿಂದ ಮೇಡಮ್.
ಆಹಾ, ಏನು ವಿಶೇಷ ಹೇಳಿ ಮಹಾದೇವಪ್ಪನ ಬಗ್ಗೆ?
ಈ ಕಾರ್ಯಕ್ರಮನ ಇವರು 13 ವರ್ಷದಿಂದ ಮಾಡ್ತಾ ಇದ್ದಾರೆ.
ಹಾ
13 ವರ್ಷದಿಂದ ಇದೇ ಥರ ರಂಗೋಲಿ ಬಿಟ್ಟು ವರ್ಷ ವರ್ಷ ದೀಪ ಹಚ್ಚಿ ಎಲ್ಲ ಕಡೆ ದಿನ ವರ್ಷ ವರ್ಷ ನಾವು ತಪ್ಪದೇ ಎರಡನೇ ಕಾರ್ತಿಕ ವರ್ಷ ವರ್ಷ ಬಂದೇ ಬರ್ತೀವಿ.
ಹಾ
ಮಾದಪ್ಪನ ದರ್ಶನ ಮಾಡಿ ಆರಾಮಾಗಿ 3 ದಿನ ಇದ್ದು ಹೋಯ್ತೀವಿ ಮೇಡಮ್. ಓಕೆ.
ಓಕೆ, ಸೊ ಇಲ್ಲಿರೋದೇ ಒಂಥರ ಖುಷಿ. ನಮ್ಮ ಮಹಾದೇವಪ್ಪನ ಪವಾಡದ ಬಗ್ಗೆ ಮಾತಾಡಿ ಬನ್ನಿ ಇಲ್ಲಿ.
ಓಕೆ.